ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ವಿಧಾನಸೌಧದಲ್ಲಿ ಪಾಕಿಸ್ಥಾನದ ಪರ ಘೋಷಣೆ, ಸಿರ್ಸಿಯಲ್ಲಿ ಕೆಂಡ ಕಾರಿದ ಬಿಜೆಪಿ ಕಾರ್ಯಕರ್ತರು, ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ನಡೆದ ವಾಕ್ ಸಮರ. ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡ ನಾಡದೇವಿ ಸಿರ್ಸಿಯ ಶ್ರೀ ಮಾರಿಕಾಂಬಾ ಜಾತ್ರೆ ಪೂರ್ವ ತಯಾರಿಯ ಮೊದಲನೇ ಹೊರಬೀಡು. ಜಿಎಸ್ಟಿ ತಿಳಿದುಕೊಳ್ಳಲು ಸಾಕಷ್ಟು ಕಾಲಾವಕಾಶ ನೀಡಬೇಕೆಂದು ಆಗ್ರಹಿಸಿ ಗುತ್ತಿಗೆದಾರರ ಸಂಘದಿಂದ ಪ್ರತಿಭಟನೆ. ಮಕ್ಕಳು ಮೊಬೈಲ್ ಬಳಕೆಯಿಂದ ಹೊರಬರಬೇಕು, ಆಶಾ ಶೇಟ್. ವಿಶ್ವಶಾಂತಿ ಸೇವಾ ಟ್ರಸ್ಟ್ ನಡೆಸಿದ ಸನ್ಮಾನ ಕಾರ್ಯಕ್ರಮದಲ್ಲಿ ಗಮನ ಸೆಳೆದ ತುಳಸಿ ಹೆಗಡೆ ಯಕ್ಷಗಾನ. ಮತ್ತು ಸಿರ್ಸಿಯಲ್ಲಿ ಮಾರ್ಚ್ ಒಂದರಂದು ಲೋಕಾರ್ಪಣೆಗೊಳ್ಳಲಿರುವ ಭಗವಾನ್ ಶ್ರೀ ಸತ್ಯಸಾಯಿಬಾಬಾ ಮಂದಿರ. ಕಾಂಗ್ರೆಸ್ ಕಾರ್ಯಕರ್ತ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಾರೆ ಎಂಬ ವಿಷಯ ನಗರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಬುಧವಾರ ವಾಕ್ಸಮರಕ್ಕೆ ಕಾರಣವಾಯಿತು. ಇಲ್ಲಿಯ ಇಂದಿರಾನಗರದ ಕಾಂಗ್ರೆಸ್ ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕಲು ಬಿಜೆಪಿ ಕಾರ್ಯಕರ್ತರು ಯತ್ನಿಸಿದ ಘಟನೆ ನಡೆಯಿತು. ನಾಸಿರ್ ಖಾನ್ ಚುನಾವಣೆಯಲ್ಲಿ ವಿಜಯಿಯಾದ ಹಿನ್ನೆಲೆಯಲ್ಲಿ ಬೆಂಗಳೂರಿನ ವಿಧಾನಸೌಧದ ಆವರಣದಲ್ಲಿಯೇ ಕಾರ್ಯಕರ್ತನೋರ್ವ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದು ನಗರದ ಬಿಜೆಪಿ ಕಾರ್ಯಕರ್ತರನ್ನು ಸಿಟ್ಟಿಗಿಳಿಸಿದೆ. ಈ ಹಿನ್ನೆಲೆಯಲ್ಲಿ ನೂರಕ್ಕೂ ಅಧಿಕ ಕಾರ್ಯಕರ್ತರು ಕಾಂಗ್ರೆಸ್ ಜಿಲ್ಲಾ ಕಚೇರಿಯಲ್ಲಿ ಮೆರವಣಿಗೆಯಲ್ಲಿ ಸಾಗಿದ್ದಾರೆ. ಪೊಲೀಸ್ ಇಲಾಖೆ ಸುರಕ್ಷತೆಯ ದೃಷ್ಟಿಯಿಂದ ಕಚೇರಿಯ ಬಳಿ ಬ್ಯಾರಿಕೇಡ್ ನಿರ್ಮಿಸಿತ್ತು. ಹೀಗಾಗಿ ಬ್ಯಾರಿಕೇಡ್ ಎದುರೇ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಈ ವೇಳೆ ಕಾಂಗ್ರೆಸ್ ಕಚೇರಿಯಲ್ಲಿದ್ದ ಕಾರ್ಯಕರ್ತರಾದ ದೀಪಕ್ ದೊಡ್ಡೂರ್, ಶ್ರೀಪಾದ್ ಹೆಗಡೆ ಕಡವೆ ಕಚೇರಿಯಿಂದ ಹೊರಬಂದು ಬಿಜೆಪಿ ವಿರುದ್ಧ ಘೋಷಣೆ ಕೂಗಿದರು. ಇದರಿಂದಾಗಿ ಸಿಟ್ಟಿಗೆದ್ದ ಬಿಜೆಪಿ ಕಾರ್ಯಕರ್ತರು ದೇಶದ್ರೋಹ ಘೋಷಣೆ ಕೂಗಿದವರನ್ನು ಖಂಡಿಸುವುದು ಬಿಟ್ಟು ನಮ್ಮ ವಿರುದ್ಧವೇ ಘೋಷಣೆ ಕೂಗುತ್ತಿದ್ದಾರೆ. ಇಂತಹ ಕಾಂಗ್ರೆಸ್ ಕಾರ್ಯಕರ್ತರಿಂದ ನಾವಿನ್ನೇನು ನಿರೀಕ್ಷೆ ಮಾಡಲು ಸಾಧ್ಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಆದರೆ ಕಾಂಗ್ರೆಸ್ ಕಾರ್ಯಕರ್ತರು ನಾವು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಪ್ರತಿಭಟನೆ ನಡೆಸಿದ್ದೇವೆ, ಆದರೆ ಎಂದಿಗೂ ಬಿಜೆಪಿ ಕಾರ್ಯಾಲಯದ ಮುಂದೆ ಹೋಗಿ ಪ್ರತಿಭಟನೆ ನಡೆಸಿಲ್ಲ. ಈ ರೀತಿ ವರ್ತನೆ ಬಿಜೆಪಿ ಕಾರ್ಯಕರ್ತರಿಗೆ ಸರಿಯಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕೆಲ ಹೊತ್ತು ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆಯಿತಲ್ಲದೆ ಬಿಜೆಪಿ ಕಾರ್ಯಕರ್ತರು ಬ್ಯಾರಿಕೇಡ್ ಕಿತ್ತು ಒಳನುಗ್ಗಲು ಯತ್ನಿಸಿದರು. ಪೊಲೀಸರು ಎರಡು ಪಕ್ಷದ ಕಾರ್ಯಕರ್ತರನ್ನು ಸಮಾಧಾನಗೊಳಿಸಿ ಪರಿಸ್ಥಿತಿ ತಿಳಿಗೊಳಿಸಿದರು.
ಕಾಂಗ್ರೆಸ್ಸಿಗರೇ ವಿಧಾನಸೌಧ.
ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಅದನ್ನ ಸಮರ್ಥನೆ ಮಾಡ್ತಾ ಇದ್ದಾರೆ ಅಲ್ಲಿ.
ಅದ ಯಾವುದು ಇದು?
ಅಲ್ಲಿ ಕೂ- ಅಲ್ಲಿ ಘೋಷಣೆ ಹಾಕಿ ಅದನ್ನ ಸಮರ್ಥನೆ ಮಾಡ್ತಾ ಇದ್ದಾರೆ ಅಲ್ಲಿ.
ಇದು ಭಾರತ ದೇಶನ? ಇದು ಯಾವ ದೇಶ ಇದು?
ಇವ್ರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ನಮ್ಮ ಪ್ರಜಾಪ್ರಭುತ್ವದ ದೇಗುಲ ಅಂತ ಹೇಳಿ ನಾವು ಪೂಜಿಸೋದು ಯಾವುದಕ್ಕೆ? ವಿಧಾನಸೌಧಕ್ಕೆ.
ವಿಧಾನಸೌಧಕ್ಕೆ.
ಆ ವಿಧಾನಸೌಧದಲ್ಲಿ ಇವತ್ತಿನ ದಿನ ಪಾಕಿಸ್ತಾನದಲ್ಲಿ ಏನಾದ್ರು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನಡೀತಾ ಇದ್ರೆ ಅಲ್ಲಿ ಕೂತ್ಕೊಳ್ಳಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ. ವಿಧಾನಸೌಧ ಒಳಗಡೆ ನಿನ್ನೆ ನಡೆದಂತ ಚುನಾವಣೆಯಲ್ಲಿ ಗೆದ್ದಿದ್ದಕ್ಕೆ ಒಂದು ಇರ್ಬೇಕಾಗಿತ್ತು.
ಇದು ಇದು ರೊಚ್ಚಿಗೆಬ್ಸೋ ವಿಚಾರ, ಇದು ರೊಚ್ಚಿಗೆಬ್ಸೋ ವಿಚಾರ.
ಏ
ಇಲ್ಲ ಇಲ್ಲ ಮೇಡಮ್, ಈ ತರ ಘೋಷಣೆ ನಾವು ಹೋಗ್ತೇವೆ, ನಾವು ಮುಂದಕ್ಕೆ ಹೋಗ್ತೇವೆ, ಮುದ್ದೆ ಹಾಕ್ತೇವೆ. ಧಿಕ್ಕಾರ ಧಿಕ್ಕಾರ, ಪಕ್ಷ ಕಾಂಗ್ರೆಸ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಅವ್ರು ಸೆಕ್ಯೂರ್ ಮಾಡ್ತಾ ಇದ್ದಾರೆ. ಅವ್ರು ಹೊರಗೆ ಕರ್ಕೊಂಡು ಅವ್ರ ಮೇಲೆ ಕೇಸ್ ಹಾಕಿ, ಅವ್ರ ಮೇಲೆ ಕೇಸ್ ಹಾಕಿ. ಎಲ್ಲರೂ ಈಗ ಮುದ್ದೆ ಹಾಕೋದೆ ಕಾಂಗ್ರೆಸ್ ಈ ಕಚೇರಿಯನ್ನ ಮುದ್ದೆ ಹಾಕ್ಬೇಕಾಗ್ತದೆ.
ಇನ್ನು ಇನ್ನೂವರೆಗೂ ಅರೆಸ್ಟ್ ಆಗಿಲ್ಲ ಮೇಡಮ್.
ಎಲ್ಲರೂ ಮುಂದೋಗಿ.
ಇನ್ನು.
ಸಮರ್ಥನೆ ಮಾಡ್ಕೊತಾ ಇದ್ದಾರೆ ಅವರು.
ಉದ್ರೇಕಕ್ಕೆ ಒಳಗಾಗ್ತಾ ಇದಾರೆ ಅವರು.
ದೇಶದ್ರೋಹಿಗಳಿಗೆ ಸಮರ್ಥನೆ ಮಾಡ್ತಾ ಇದ್ದಾರೆ ಅವರಿಗೆ.
ಇಲ್ಲಿ ಸಮಯ ಅವಕಾಶ ಇಲ್ಲ.
ದೇಶದ್ರೋಹಿಗಳಿಗೆ ಸಮರ್ಥನೆ ಮಾಡ್ತಾ ಇದ್ದಾರೆ, ಅವರಿಗೆ ಅರೆಸ್ಟ್ ಮಾಡ್ರಿ.
ಕಾಂಗ್ರೆಸ್
ತೊಲಗಿಸಿ, ತೊಲಗಿಸಿ.
ಬನ್ನಿ ಬನ್ನಿ, ಹೋಗೋಣ ಬನ್ನಿ, ಹೋಗೋಣ ಬನ್ನಿ.
ಈ ವಿಚಾರದಲ್ಲಿ ನಾವು ಸೆಕ್ಯೂರಿಟಿ ಮಾಡ್ತೇವೆ.
ಮಾತಾಡ್ಬರ್ರಿ.
ಕಾಂಗ್ರೆಸ್ಸಿಗರೇ, ನೀವು ಎಂಥವ್ರಿಗೆ ಸೀಟ್ ಕೊಟ್ಟಿದ್ದೀರಿ? ಇದರಲ್ಲಿ ಸುಪ್ರೀಂ ಕೋರ್ಟ್ ಭಾಗಿಯಾಗಬೇಕು. ಕಾನೂನು ವ್ಯವಸ್ಥೆಯಲ್ಲಿ ಏನು ಸುಮೋಟೋ ಕೇಸ್ ನೀವು ದಾಖಲಿಸಿಕೊಳ್ತೀರೋ ಆ ರೀತಿ ಸುಪ್ರೀಂ ಕೋರ್ಟ್ ಇದ್ರಲ್ಲಿ ಭಾಗಿಯಾಗಿ ಸುಮೋಟೋ ಕೇಸನ್ನು ಏನು ನಿನ್ನೆ ಆಯ್ಕೆ ಆದ್ರ ಅವ್ರ ಮೇಲೆ ಜಾರಿಗೊಳಿಸ್ಬೇಕು. ಮತ್ತೊಂದೇನು ಕೇಳಿದ್ರೆ ಅವ್ರನ್ನ ವಜಾಗೊಳಿಸ್ಬೇಕು, ಅವ್ರನ್ನ ರಾಜ್ಯಸಭಾ ಇದರಿಂದ ವಜಾಗೊಳಿಸ್ಬೇಕು. ಬೆಂಬಲಿಗರ ದೇಶ ವಿರೋಧಿ ಹೇಳಿಕೆ ಹೇಳುವ ಬೆಂಬಲಿಗರನ್ನು ಇಟ್ಕೊಂಡು ಇವತ್ತು ನೀವು ರಾಜ್ಯ ಆಳ್ಲಿಕ್ಕೆ ಬರ್ತಾ ಇದ್ದೀರಿ. ಮುಂದೆ ಏನಾಗ್ಬೋದು ಇವತ್ತು ನೋಡ್ತಾ ಇದ್ದೀರಿ. ಎಲ್ಲೋ ಕೇರಳ ರಾಜ್ಯದಲ್ಲಿ ಯಾರೋ ಒಬ್ಬ ಸತ್
ಒಂದು ಕಾನೂನುಗಳನ್ನು ನೀವು ವಾಪಸ್ ತೆಗೆದುಕೊಂಡಿದ್ದೆ ಆದ್ರೆ ಇಡೀ ಜಿಲ್ಲಾದ್ಯಂತ ಯುವ ಮೋರ್ಚಾ ಹಾಗೂ ನಮ್ಮ ಭಾರತೀಯ ಜನತಾ ಪಕ್ಷ ಅತಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತದಂತ ಹೇಳ್ತಾ, ನಿಮ್ಮ ಮನೆಗೆ ಮತ್ತು ನಿಮ್ಮ ಕಚೇರಿಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಿ ನಾವು ಸಫಲರಾಗ್ತೇವೆ ಅಂತ ಹೇಳ್ತಾ ಈ ಒಂದು ನಮ್ಗೊಂದು ಮಾತಾಡ್ಲಿಕ್ಕೆ ಅವಕಾಶ.
ದೇಶ ವಿರೋಧಿ ಹೇಳಿಕೆ ಹೇಳಿದಂತ ದೇಶ ವಿರೋಧಿ ಹೇಳಿಕೆ ಹೇಳಿದಂತಹ ಪ್ರತಿಭಟನೆಗೆ ಆಗಮಿಸಿದಂತ ಎಲ್ಲ ಕಾರ್ಯ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಬಂಧುಗಳೇ, ದೇಶದ್ರೋಹಿ ಘೋಷಣೆಯನ್ನ ಕಾಂಗ್ರೆಸ್ ಕಾರ್ಯಕರ್ತರು ನಿನ್ನೆ ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಕೂಗಿದ್ದಾರೆ. ವಿಧಾನಸೌಧದ ಪಡಸಾಲೆಯಲ್ಲಿಯೇ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಕಾರ್ಯಕರ್ತರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ದೇಶದ್ರೋಹ ಹೇಳಿಕೆಯನ್ನ ನೀಡಿದ್ದಾರೆ. ಈ ಹೇಳಿಕೆಯ
ಸಿರಸಿಯಲ್ಲಿ ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುವ ನಾಡದೇವಿ ಸಿರಸಿಯ ಶ್ರೀ ಮಾರಿಕಾಂಬ ದೇವಿಯ ಜಾತ್ರೆಯ ಪೂರ್ವ ತಯಾರಿಯ ಧಾರ್ಮಿಕ ಕಾರ್ಯಕ್ರಮದ ವಿಧಿವಿಧಾನದಂತೆ ಪೂರ್ವ ದಿಕ್ಕಿನ ಮೊದಲನೇ ಹೊರಬೀಡಿಗೆ ಅಭೂತಪೂರ್ವವಾಗಿ ಚಾಲನೆ ನೀಡಲಾಗಿದೆ. ಮಾರಿಕಾಂಬ ದೇವಿಯ ಉತ್ಸವ ಮೂರ್ತಿ ಇರುವ ಪಲ್ಲಕ್ಕಿಯನ್ನು ಮಾರಿಕಾಂಬ ದೇವಾಲಯದಿಂದ ಪೂಜೆಗೊಂಡ ಬಳಿಕ ಪಲ್ಲಕ್ಕಿಯನ್ನು ಭಕ್ತರ ಹೆಗಲ ಮೇಲೆ ಮರ್ಕಿದುರ್ಗಿ ದೇವಾಲಯಕ್ಕೆ ತಂದು ದೇವಿಗೆ ಪೂಜೆ ಸಲ್ಲಿಸಲಾಯಿತು. ಬಳಿಕ ಪಲ್ಲಕ್ಕಿಯನ್ನು ಜಾತ್ರಾ ಗದ್ದುಗೆಗೆ ಮೆರವಣಿಗೆಯ ಮೂಲಕ ತಂದು ಅಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಪೂರ್ವ ದಿಕ್ಕಿನ ಬನವಾಸಿ ರಸ್ತೆಯಲ್ಲಿರುವ ಗಡಿಗದ್ದುಗೆಗೆ ತರಲಾಯಿತು. ಅಲ್ಲಿ ವಿಧ ವಿಧವಾದ ಪೂಜೆ ಪುನಸ್ಕಾರಗಳನ್ನು ಗಡಿದೇವರಿಗೆ ಸಲ್ಲಿಸಲಾಯಿತು. ಅಲ್ಲಿ ಗಡಿದೇವರಿಗೆ ಬಲಿ ಸಮರ್ಪಿಸುವ ಮೂಲಕ ಜಾತ್ರೆಗೆ ಸಾಂಪ್ರದಾಯಿಕವಾಗಿ ಆಮಂತ್ರಣ ಮಾಡಲಾಯಿತು. ನಂತರ ಪಲ್ಲಕ್ಕಿಯನ್ನು ಮತ್ತೆ ಮರ್ಕಿದುರ್ಗಿ ದೇವಸ್ಥಾನಕ್ಕೆ ತಂದು ಅಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಮತ್ತೆ ಶ್ರೀ ಮಾರಿಕಾಂಬ ದೇವಾಲಯಕ್ಕೆ ತಂದು ಕೊನೆಯ ಮಂಗಳಾರತಿಯೊಂದಿಗೆ ಉತ್ಸವ ಮೂರ್ತಿಯನ್ನು ಪಲ್ಲಕ್ಕಿಯಿಂದ ವಿಸರ್ಜನೆಗೊಳಿಸಲಾಯಿತು. ಅಲ್ಲಿಗೆ ಶ್ರೀ ಮಾರಿಕಾಂಬ ಜಾತ್ರೆಯ ಮೊದಲನೆಯ ಹೊರಬೀಡನ್ನು ಸಾಂಪ್ರದಾಯಿಕವಾಗಿ ಸಂಪನ್ನಗೊಳಿಸಲಾಯಿತು. ಹೊರಬೀಡಿನಲ್ಲಿ ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ರವಿ ನಾಯಕ್, ಉಪಾಧ್ಯಕ್ಷ ಸುದೇಶ್ ಜೋಗಳೇಕರ್, ಧರ್ಮದರ್ಶಿಗಳಾದ ಸುಧೀರ್ ಹಂದ್ರಾಳ್, ಎಸ್ಪಿ ಶೆಟ್ಟಿ, ವತ್ಸಲ ಹೆಗಡೆ, ಬಾಬುದುದಾರರಾದ ಜಗದೀಶ್ ಗೌಡ್ರು, ಬಸವರಾಜ್ ಚಕ್ರಶಾಲಿ, ದಬ್ಬೆ ರಮೇಶ್, ವಿಜಯ್ ನಾಡಿಗ್ ಇತರರು ಪಾಲ್ಗೊಂಡಿದ್ದರು.
ತಂದೆಗೆ ತಕ್ಕ ಮಗನಾಗಿ, ಸಮಾಜ ಮೆಚ್ಚುವ ಜನಸೇವಕನಾಗಿ, ನಮ್ಮೆಲ್ಲರ ಮೆಚ್ಚಿನ ಸ್ನೇಹಿತರಾಗಿ, ಕೊರೋನಾ ಸಂದರ್ಭದಲ್ಲಿ ಕೊರೋನಾ ಪೀಡಿತರ ಶವ ಸಾಗಿಸುವುದರಿಂದ ಹಿಡಿದು ಸಾರಿಕಾ ಸೇವಾ ಟ್ರಸ್ಟ್ನ ಎಲ್ಲಾ ಜನಪರ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಂತು ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಕುಮಾರ್ ಕೆರಿಯ ಬೋರ್ಕರ್ ಇವರು ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಸಿರ್ಸಿ ನಗರಸಭೆಯ ಸ್ಥಾಯಿ ಸಮಿತಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವುದು ನಮಗೆ ಅತೀವ ಹೆಮ್ಮೆ ತಂದಿದೆ. ಇವರಿಂದ ಸಿರ್ಸಿ ನಗರದ ಸರ್ವತೋಮುಖ ಅಭಿವೃದ್ಧಿ ಹೊಂದುವುದರ ಜೊತೆಗೆ ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬ ಜಾತ್ರೆಯು ಯಶಸ್ವಿಗೊಳ್ಳಲೆಂದು ಶುಭ ಹಾರೈಸಿ ಅವರನ್ನು ಅಭಿಮಾನದಿಂದ ಅಭಿನಂದಿಸುವ ಸಾರಿಕಾ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ಫಯಾಜ್ ಚೌಟಿ ಹಾಗೂ ಫಯಾಜ್ ಚೌಟಿ ಅಭಿಮಾನಿ ಬಳಗ ಸಿರ್ಸಿ. ಜಿಎಸ್ಟಿ ಅನುಷ್ಠಾನದ ಬಳಿಕ ಗುತ್ತಿಗೆದಾರರು ಹಾಗೂ ತೆರಿಗೆದಾರರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿರುವುದರಿಂದ ಈ ಕಾಯ್ದೆ ತಿಳಿದುಕೊಳ್ಳಲು ಸಾಕಷ್ಟು ಸಮಯಾವಕಾಶ ಕಲ್ಪಿಸಿಕೊಡಬೇಕೆಂದು ಒತ್ತಾಯಿಸಿ ಕಾರವಾರ ಮತ್ತು ಅಂಕೋಲದ ನೋಂದಾಯಿತ ಗುತ್ತಿಗೆದಾರರ ಸಂಘದಿಂದ ಕಾರವಾರದಲ್ಲಿ ಸಾಂಕೇತಿಕವಾಗಿ ಸಂಘದ ಅಧ್ಯಕ್ಷ ಮಾಧವ್ ನಾಯ್ಕ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಅವ್ರಿಗೆ ಬರ್ಲಿಕ್ಕೆ ಹೇಳಿ ಮೇಡಮ್, ಅವರಿಂದ ಅಷ್ಟೆಲ್ಲ ಪ್ರಾಬ್ಲಮ್ ಆಗಿರೋದು.
ಒಂದು ನಿಮಿಷ, ಒಂದು ನಿಮಿಷ ಸರ್. ಈಗ ಆ ಜವಾಬ್ದಾರಿಯನ್ನ ನಾನು ತಗೊಂಡಿದ್ದೇನೆ, ಸಾಮೂಹಿಕವಾಗಿ ನಾನು ಹೇಳಿದ್ದೇನೆ. ಅಷ್ಟು ಕರೆಸ್ಲಿಕ್ಕೆ ನೀವು
ಅಲ್ಲ ಸರ್, ಅವ್ರು ಅವ್ರು ಬರೋ ತನಕ ಸರ್ ಯಾರು ಮನವಿ ಕೊಡೋದಿಲ್ಲ ಇಲ್ಲಿ.
ಒಂದು ನಿಮಿಷ, ಒಂದು ನಿಮಿಷ ಸರ್.
ಅಲ್ಲಲ್ಲ ಅಲ್ಲ ಅಲ್ಲ ಸರ್,
ಅಲ್ಲ, ಖರ್ಚು ಜವಾಬ್ದಾರಿ ಅಂತ ಹೇಳಿಲ್ಲ ಸರ್ ನಿಮ್ಗೆ. ಅವರಿಗೆ ಅದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇವೆ ಸರ್ ನಾವು ಅಷ್ಟೇ.
ಅಲ್ಲಲ್ಲ, ಈಗ ಖರ್ಚು ಜವಾಬ್ದಾರಿ ನಿಮ್ದಲ್ಲ ಅಂತ ಹೇಳಿದ್ರೆ, ಒಂದ್ ನಿಮಿಷ, ಖರ್ಚು ಜವಾಬ್ದಾರಿ ನಿಮ್ದಲ್ಲ ಅಂತ ಹೇಳಿದ್ರೆ ಸರ್, ನೀವು ಬಾಕಿ ಕಡೆ ಎಲ್ಲ ಡಿ ಸಿ ಆಫೀಸಲ್ಲಿ ಹೋದಾಗ ನಿಮ್ಮ ಇಲಾಖೆಯವರೇ ಹೋಗಿ ಕರ್ಕೊಂಡ್ ಬರ್ತಾರೆ. ನಿಮ್ಮ ಜವಾಬ್ದಾರಿ ಅಲ್ಲ ಅಂತ ಹೇಳಿದ್ರೆ ನಾವೇ ನಾವೇ ಹೋಗ್ತೇವೆ ಸರ್. ನಿಮ್ಮ ಜವಾಬ್ದಾರಿ ಅಲ್ಲ ಅಂತ ಹೇಳಿದ್ರೆ ನಾವೇ ಹೋಗ್ಬೇಕಾಗುತ್ತೆ. ಅದು ಬೇಡ, ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ, ಏನ್ ಹೇಳಿ ಕರ್ಕೊಂಬರ್ರಿ. ಮತ್ತೆ ಇಲ್ಲಿ ಏನು ತೊಂದರೆ ಆಗದೆ ಇರುವಂತ ನಾನು ಜವಾಬ್ದಾರಿ ತಗೊಂಡಿದ್ದೇನೆ, ಅದನ್ನು ಸಹಿತ ಹೇಳಿದ್ದೇನೆ. ಕರ್ಕೊಂಡ್ ಜಸ್ಟ್ ನಮ್ಮ ನೋವನ್ನು ಅವ್ರು ಅರ್ಥ ಮಾಡ್ಕೊಳ್ಳಿ. ಅವರು ಮನುಷ್ಯರೇ, ನಾವು ಮನುಷ್ಯರೇ. ಅವರು ಚೆನ್ನಾಗಿ ಮಾತಾಡ್ತಾರೆ, ನಮ್ಗೆ ಚಾ ಕುಡಿಸಿ ಬಿಸ್ಕೆಟ್ ಕೊಟ್ಟು ಕಳ್ಸಿದ್ದಾರೆ ಅವರು. ಆದ್ರೆ ಈ ರೀತಿ ಹಿಂದಿಂದ ವಿಷ ಕೊಡೋದು ಬೇಡ, ಬಹಳ ನೋವಿದೆ. ಹಾಗಾಗಿ ಸ್ವಲ್ಪ ಕರೆಸ್ರಿ, ನಾವು ಮುಂದೆ ಮನವಿ ಓದಿ ದಯವಿಟ್ಟು ದಯವಿಟ್ಟು ಸರ್, ನಮ್ಮ ಹಂಬಲ್ ರಿಕ್ವೆಸ್ಟ್ ಮೇಡಮ್, ನಮ್ಮ ರಿಕ್ವೆಸ್ಟ್ ಅದನ್ನ ಮತ್ತೆ ಹಾ ಕರ್ಕೊಂಬರ್ರಿ.
ಅವ್ರ ಮುಂದೆ ಬಂದು ನಮ್ಗೆ ವಿಷಯ ಕೊಡ್ಲಿ, ನಾವು ರೆಡಿ ಇದ್ದೇವೆ. ಹಾ, ಅವರು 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 ಮುಂದೆ ಬಂದು ನಮ್ಗೆ ವಿಷಯ ಕೊಡ್ಲಿ, ನಾವು ರೆಡಿ ಇದ್ದೇವೆ ತಗೊಳ್ಳಿಕ್ಕೆ. ಹಾ ಹಾ
ಎಸ್ ಸರ್, ಏನಿಲ್ಲ ಸರ್, ನಾನು
ಅವ್ರು ಕಾರವಾರಕ್ಕೆ ಬಂದ ಮೇಲೆ ಇಲ್ಲ ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ ನಮ್ಗೆ. ಅವ್ರು ಕಾರವಾರಕ್ಕೆ ಬಂದ ಮೇಲೆ ಮೊದಲಿಲ್ಲ ಇಷ್ಟು ತ್ರಾಸ ಇಲ್ಲಾಗಿತ್ತು. ಯಾರಿಗೆ ಅವರು ರವಿಲ್ ಅವರು ಬಂದ ಮೇಲೆ ಇಷ್ಟೆಲ್ಲ ತ್ರಾಸ ಆಗ್ತಾ ಇದೆ.
ನಮ್ಮ ಮಗನಿಗೂ ಭೇಟಿಯಾಗಿದ್ರು. ಆ ಸಮಯದಲ್ಲಿ ನೀವು ಕೊಟ್ಟಂತ ಕಿರುಕುಳ ಅವರು ಹೇಳಿದ್ರು. ಕಿರುಕುಳ ಅಂತ ಹೇಳಿದ್ರೆ ನೀವು ಯಾವ ರೀತಿ ನಿಮ್ಗೆ ಡೈರೆಕ್ಷನ್ ಇತ್ತೋ ಏನೋ ಗೊತ್ತಿಲ್ಲ ನನಗೆ. ಅದು ಅವರಿಗೆ ಕರು ಕಿರುಕುಳ ಆಗಿದೆ. ಆ ಕಿರುಕುಳದಿಂದ ನಾನು ಬೇಸತ್ತು ಹೋಗಿದ್ದೇನೆ ಅಂತ ನನ್ನ ಮಗನ ಹತ್ರ ಹೇಳಿದ್ರು. ಆಮೇಲೆ ನಮ್ಮ ಮಗನ ಒಂದ್ಸಲ ನಿಮ್ಗೆ ಫೋನ್ ಮಾಡಿದಾಗ ನೀವು ಅಕೌಂಟ್ ಎಲ್ಲ ಸೀಸ್ ಮಾಡಿಬಿಟ್ಟಿದ್ರಿ. ಅಕೌಂಟ್ ಸೀಸ್ ಮಾಡಿ ಅದು ಅವನಿಗೆ ಅರಿವಿಲ್ಲದೆ ಎಲ್ಲ ಅಕೌಂಟಿನ ಇದ್ದಂಥ ದುಡ್ಡನ್ನು ನೀವು ಜಿ ಎಸ್ ಟಿಗೆ ಇದು ಮಾಡ್ಕೊಂಡಿದ್ರಿ. ಹಾಗಾಗಿ ಇದೇನಾಗ್ತದೆ, ನಮಗೆ ಕೈಕಾಲು ಕಟ್ಟಿಕೊಂಡು ನೀವು ಸಮುದ್ರದ ಹೋಗುದು ಈಜಾಡು ಈಜಾಡು ಮಗನೇ ಅಂತ ಹೇಳಿದ್ರೆ ಎಲ್ಲಿಂದ ಈಜಾಡ್ಲಿಕ್ಕೆ ಸಾಧ್ಯ? ಕೈಕಾಲು ಕಟ್ಕೊಂಡು ನೀವು ನಮ್ಗೆ ಸಮುದ್ರದಲ್ಲಿ ಬಿಸಾಡಿದ್ರೆ ಸಾಧ್ಯನಾ ಸರ್? ಹೇಳಿ, ನೀವೇ ಹೇಳಿ. ನೀವು ಮನುಷ್ಯರು, ನೀವು ಒಂದು ಮಾನವೀಯತೆ ಇದ್ದಂಥವ್ರು ಅಂತ ಭಾವಿಸಿದ್ದೇನೆ ನಾನು. ನಿಮ್ಮ ಬೇರೆ ಅಧಿಕಾರಿಗಳು ಇದ್ದಾರೆ, ಆದ್ರೆ ನೀವು ಬಹಳ ಚೆನ್ನಾಗಿ ಮಾತಾಡಿ ಹಿಂದಿಂದ ನಮ್ಗೆ ಇಲ್ಲಿ ಮುಂದೆ ಚಾ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಇತ್ತೀಚೆಗೆ ಸಮಾಜ ಕಲ್ಯಾಣ ಇಲಾಖೆ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯ ಹಾಗೂ ಮಾನವ ಹಕ್ಕುಗಳ ರಕ್ಷಣಾ ಪರಿಷತ್ ವತಿಯಿಂದ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ವಾರ್ಡನ್, ಹಾಸ್ಟೆಲಿನ ಮುದ್ದು ಮಕ್ಕಳು ಮತ್ತು ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಾರ್ಡನ್ ನೇತ್ರಾವತಿ ಕೆ ವಹಿಸಿದ್ದರು.
ಮಕ್ಕಳ ಹಕ್ಕುಗಳ ರಕ್ಷಣಾ ಪರಿಷತ್ ಮೂಲಕ ಅಧ್ಯಕ್ಷರಾದ ವೃಂದಾ ಎಸ್ ಹೊಸಪಾಳೆ, ಉಪಾಧ್ಯಕ್ಷೆ ಶೋಭಾ ಜೋಗ್ಲೇಕರ್, ಪದಾಧಿಕಾರಿಗಳಾದ ಕೆ ಅರ್ಚನಾ, ಸದಸ್ಯರಾದ ಆಶಾ ಶೇಟ್ ಹಾಗೂ ಮಹಿಳಾ ಸದಸ್ಯರು ಹಾಜರಿದ್ದರು. ನಂತರ ಆಶಾ ಶೇಟ್ ಅವರು ಮಾನವ ಹಕ್ಕುಗಳ ರಕ್ಷಣಾ ಪರಿಷತ್ತಿನ ಯೋಜನೆಗಳನ್ನು ಸವಿಸ್ತಾರವಾಗಿ ಮಕ್ಕಳಿಗೆ ಹೇಳಿದರು. ಹೆಣ್ಣು ಮಕ್ಕಳು ಯಾವ ಯಾವ ಸಂದರ್ಭದಲ್ಲಿ ಹೇಗೆ ಇರಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸಿಕೊಟ್ಟರು. ದೂರದ ಊರಿನಿಂದ ಬಂದು ಶಾಲೆ, ಹೈಸ್ಕೂಲ್ ಹೋಗಿ ಬರುವಾಗ ಜವಾಬ್ದಾರಿ ಏನು ಮತ್ತು ಮೊಬೈಲ್ ಬಳಕೆಯಿಂದ ಆಗುವ ಸಮಸ್ಯೆಗಳ ಬಗ್ಗೆ ತಿಳಿಸಿಕೊಟ್ಟರು. ಸಿನಿಮಾಕ್ಕಿಂತ ಕಠಿಣ ಕಲೆ ಯಕ್ಷಗಾನ ಎಂದು ಪ್ರಸಿದ್ಧ ಚಿತ್ರನಟ ನೀರ್ನಳ್ಳಿ ರಾಮಕೃಷ್ಣ ಬಣ್ಣಿಸಿದರು. ಅವರು ತಾಲೂಕಿನ ಜಡ್ಡಿಗದ್ದೆಯ ಕೋಟ್ನಗದ್ದೆಯ ಗ್ರಾಮ ಪಂಚಾಯತದ ಶಾಲ್ಮಲಾ ಸಭಾಂಗಣದಲ್ಲಿ ವಿಶ್ವಶಾಂತಿ ಸೇವಾ ಟ್ರಸ್ಟ್ ಕರ್ನಾಟಕವು ನಡೆಸಿದ ಸನ್ಮಾನ ಯಕ್ಷರೂಪಕ ಪ್ರದರ್ಶನಕ್ಕೆ ಚಂಡೆ ನುಡಿಸಿ ಮಾತನಾಡಿದರು. ಬಳಿಕ ವಿಶ್ವಶಾಂತಿ ಸರಣಿಯ ಯಕ್ಷನೃತ್ಯ ರೂಪಕ ಲೀಲಾ ಅವತಾರಂ ಗಮನ ಸೆಳೆಯಿತು. ಎಂಎ ಹೆಗಡೆ ದಂಟ್ಕಲ್ ಅವರ ಸಾಹಿತ್ಯ, ವಿದ್ವಾನ್ ಉಮಾಕಾಂತ್ ಭಟ್ ಕೆರೆಕೈ ಅವರ ನಿರ್ದೇಶನವಿದ್ದ ಯಕ್ಷರೂಪಕವು ನಲವತ್ತೈದು ನಿಮಿಷಗಳ ಕಾಲ ಸಿರಸಿಯ ಕುಮಾರಿ ತುಳಸಿ ಹೆಗಡೆ ಮೂಲಕ ತೆರೆದುಕೊಂಡಿತು.
ಗುಬ್ಬಿ ವೀರಣ್ಣವ್ರ ಕಂಪನಿಗೆ ನೇರವಾಗಿ ಹೋಗುವಂಥ ಒಂದು ಅವಕಾಶ ಪಡ್ಕೊಂಡೆ ಯಾರೋ ಸಹಾಯದ ಮೂಲಕ. ಅಲ್ಲೊಂದು ಎರಡು ಮೂರು ವರ್ಷ ವೃತ್ತಿ ನಾಟಕ ಸಂಸ್ಥೆಯ ಎಲ್ಲ ಒಂದು ಆಯಾಮಗಳನ್ನು ನೋಡುವಂಥ ಸೌಭಾಗ್ಯ ನನಗೆ ಸಿಕ್ತು. ಒಂದು ಶಿಸ್ತು, ಶ್ರದ್ಧೆ, ಕಲಾವಿದನ ಮುಂದಿನ ಒಂದು ಕನಸು ಎಲ್ಲವನ್ನೂ ಅಲ್ಲಿ ಕಾಣುವಂಥ ಅವಕಾಶ ಆಯಿತು. ಗುಬ್ಬಿ ವೀರಣ್ಣವ್ರ ಕಂಪನಿಯಲ್ಲಿ ನಾನು ಅನ್ನ ಊಟ ಮಾಡಿದ್ರಿಂದಲೇ ರಾಜ್ಕುಮಾರ್ ಅವರು ನನ್ನನ್ನು ಕರೆದು ಬಬ್ರುವಾಹನಕ್ಕೆ ಅವಕಾಶ ಕೊಟ್ಟರು. ಇದು ನನ್ನ ಮೂಲ. ನಾನು ಮನೆ ಮಾಡಿಕೊಂಡು ಬೆಂಗಳೂರಿನಲ್ಲಿ ಸಂಸಾರ ಸಾಕೊಂಡು ನನ್ನ ಮಕ್ಕಳನ್ನೆಲ್ಲ ಅಲ್ಲೊಂದು ದಾರಿ ಹಚ್ಕೊಂಡು ಏನಾದ್ರು ಮಾಡುವಂತ ಪರಿಸ್ಥಿತಿ ಇದ್ದಾಗ ತಿರ್ಗಾ ನನ್ನನ್ನು ಕರ್ಕೊಂಡು ಕೃಷಿ ಬಾ ನೀನು ಅಂತ ನನಗೆ ಗುರುತು ಕೊಟ್ಟವರು ಶ್ರೀಮಾನ್.
ತಂದೆಗೆ ತಕ್ಕ ಮಗನಾಗಿ, ಸಮಾಜ ಮೆಚ್ಚುವ ಜನಸೇವಕನಾಗಿ, ನಮ್ಮೆಲ್ಲರ ಮೆಚ್ಚಿನ ಸ್ನೇಹಿತರಾಗಿ, ಕೊರೋನಾ ಸಂದರ್ಭದಲ್ಲಿ ಕೊರೋನಾ ಪೀಡಿತರ ಶವ ಸಾಗಿಸುವುದರಿಂದ ಹಿಡಿದು ಸಾರಿಕಾ ಸೇವಾ ಟ್ರಸ್ಟ್ನ ಎಲ್ಲಾ ಜನಪರ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಂತು ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಕುಮಾರ್ ಕೆರಿಯ ಬೋರ್ಕರ್ ಇವರು ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಸಿರ್ಸಿ ನಗರಸಭೆಯ ಸ್ಥಾಯಿ ಸಮಿತಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವುದು ನಮಗೆ ಅತೀವ ಹೆಮ್ಮೆ ತಂದಿದೆ. ಇವರಿಂದ ಸಿರ್ಸಿ ನಗರದ ಸರ್ವತೋಮುಖ ಅಭಿವೃದ್ಧಿ ಹೊಂದುವುದರ ಜೊತೆಗೆ ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬ ಜಾತ್ರೆಯು ಯಶಸ್ವಿಗೊಳ್ಳಲೆಂದು ಶುಭ ಹಾರೈಸಿ ಅವರನ್ನು ಅಭಿಮಾನದಿಂದ ಅಭಿನಂದಿಸುವ ಸಾರಿಕಾ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ಫಯಾಜ್ ಚೌಟಿ ಹಾಗೂ ಫಯಾಜ್ ಚೌಟಿ ಅಭಿಮಾನಿ ಬಳಗ ಸಿರ್ಸಿ. ಸಿರಸಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಭಗವಾನ್ ಶ್ರೀ ಸತ್ಯಸಾಯಿಬಾಬಾರವರ ಸುಂದರ ದೇಗುಲ ಮಾರ್ಚ್ ಒಂದು ಶುಕ್ರವಾರದಂದು ಲೋಕಾರ್ಪಣೆಗೊಳ್ಳಲಿದೆ. ಸಿರ್ಸಿ ರಾಮಲಬೈಲಿನ ನಾಲ್ಕನೇ ಅಡ್ಡ ರಸ್ತೆಯಲ್ಲಿರುವ ದೇಗುಲ ಶ್ರೀ ಸತ್ಯಸಾಯಿ ಸೇವಾ ಕ್ಷೇತ್ರವನ್ನು ಅಂದು ಬೆಳಗ್ಗೆ ಹತ್ತು ಗಂಟೆಗೆ ಆಂಧ್ರಪ್ರದೇಶ ಪ್ರಶಾಂತಿ ನಿಲಯದ Shri Sathya Sai central trust managing trustee Shri R J Ratnakar ಅವರು ಉದ್ಘಾಟನೆ ನೆರವೇರಿಸಲಿದ್ದಾರೆ. ಈ ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ಸತ್ಯಸಾಯಿ ಸೇವಾ ಸಂಸ್ಥೆಯ ಹಿರಿಯ ಪದಾಧಿಕಾರಿಗಳು ಪಾಲ್ಗೊಳ್ಳಲಿದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ಸಿರ್ಸಿ ಇದರ ಸಂಚಾಲಕರು ಗಣಪತಿ ಶೇಟ್ ತಿಳಿಸಿದ್ದಾರೆ. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ, ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.